Hi hello, welcome back to my channel. ಮುರಾನಿ 3 ತಾರೀಕಿಗೆ ಸಿಂಪಲ್ ಆದ್ ಎಂಕ್ಲೊಂಜಿ ಇಲ್ಲೊಕೆಲ್ ಮಂತ ಮಸ್ತ್ ಗೌಜಿ ಮಂತುದಿಜ್ಜೆ. ಸಿಂಪಲ್ ಆದ್ ಒಂಜಿ ಇಲ್ಲೊಕೆಲ್ ಮಂತ ಐತ ವೀಡಿಯೋನ್ ಯಾನ್ ಒಂತೆ ಒಂತೆ ಪಾಡೊಂದುಲ್ಲೆ. ಪೂರ ಇಜ್ಜಿ, ಕೆಲವೊಂಜಿ ಪೂರ ಪಾಡೊಂದುಲ್ಲೆ. ಉಂದು ತೂಲೆ, ಫಸ್ಟಿಗೆ ಉಂದು ಆಚಾರಿ ಮೇಸ್ತ್ರಿನಕ್ಲು ಇಲ್ಲ್ ಬುಡ್ದು ಕೊರ್ಪಿನ ಶಾಸ್ತ್ರ. ಎಂಕ್ಲೆನ ಬಯ್ಯಗ್ ಆಚಾರಿಗ್ ಮೂರ್ತ ಇತ್ತುಂಡು. ಆಂಡ ಆ ದಿನ ಶುಕ್ರವಾರ, ನಿಕ್ಲೆಗ್ ಗೊತ್ತುಂಡು, ಕುಡ್ಲಡ್ ಬಂದ್ ಇತ್ತಿನ, ದಾಲ ವಾಹನ ಪೂರ ಇಜ್ಜಾಂಡ್. ಅಂಚ ಮೇಸ್ತ್ರಿ ಅಕ್ಲೆಗ್ ಪೂರ ಬರಿಯೆರೆ ಆತುಜಿ ಆಚಾರಿನಕ್ಲೆಗ್. ಆಂಡ ಎಂಕ್ಲೆನ ಇಂಜಿನಿಯರ್ ಬತ್ತಿತ್ತೆರ್. ಅಂಚ ಆರೆನ ಕೈಟೆ ಶಾಸ್ತ್ರ ಮಂತೊಂದುಲ್ಲೆರ್ ಪೂರ ಭಟ್ರ್ನಕ್ಲು. ಪಿದಯಿ ಉಂತುದಿನ ಎನ್ನ ಮಾಮಿಲ ಮಾಮುಲ. ತೂಲೆ, ಉಂದು ಇಲ್ಲ್ ಬುಡ್ದು ಕೊರ್ಪಿನ ಶಾಸ್ತ್ರ. ನಿಕ್ಲೆಗ್ ಪೂರ ಗೊತ್ತುಪ್ಪು, ಆಂಡ ಸಿಂಪಲ್ ಆದ್ ಪನೊಂದುಲ್ಲೆ. ಒಂಜಿ ಇತ್ತೆ ಪಿದಯಿ ಉಂತುದೆರ್, ಅಕುಲು ಉಲಾಯಿ ಉಲ್ಲೆರ್. ನನ ಅಕ್ಲ್ ಇಲ್ಲದ ಬೀಗದ ಕೀ ನಮಕ್ ಕೊರ್ಪುನಿ ಇಲ್ಲದಕ್ಲೆಗ್. ಅವು ಕೊರ್ಪಿನ ಶಾಸ್ತ್ರ ಉಂದು ಫಸ್ಟ್. ದುಮ್ನಾನಿ ಪೂರ ಇತ್ತುಂಡು ವಾಸ್ತು ಪೂಜೆದ ಪೂರ, ಐತೆ ಅಂಡಲ ದೀದಿಜಿ. ತೂಲೆ, ಅಕುಲು ನಮಕ್ ಬೀಗದ ಕೀ ಕೊರ್ಪುನಿ, ಇಲ್ಲ್ ಬುಡ್ದು ಕೊರಿಯೆರ್. ಉಲಾಯಿ ಇತ್ತೆ ನಮ ಪೂರ ಪೋಯೆರ್ ಇಲ್ಲದಕುಲು.
ಕೆಲಸ ಬಾರಿ ಖುಷಿ ಆಂಡ್.
ಬಯ್ಯದ ಪೊರ್ತುಗು ನಮ ಪೊಸ ಇಲ್ಲಗ್ ಇಲ್ಲೊಕೆಲ್ದಾನಿ ಪೆತ್ತಲ ಕಂಜಿಲ್ನ ಉಲಾಯಿ ಲೆತೊಂದು ಪೋಪಿನ ಶಾಸ್ತ್ರ ಉಂಡು. ಪೂರ ಜನಕ್ ಗೊತ್ತುಂಡು, ಪೂರ ಇಲ್ಲಲ್ಲ ಮನ್ಪುವೆರ್ ಉಂದು ಶಾಸ್ತ್ರ. ಉಂದು ತೂಲೆ, ಇತ್ತೆ ಪೆತ್ತನ್ ಲೆತೊಂದು ಬೈದೆರ್, ಐತೊಟ್ಟಿಗೆ ಕಂಜಿಲ ಉಂಡು. ತೂಲೆ, ಎಲ್ಯೊಂಜಿ ಬಾಬದ ಬಾಬಾ ಪೆತ್ತದ ಕಂಜಿಲ ಉಂಡು. ಇತ್ತೆ ಐತ ಶಾಸ್ತ್ರ ಪೂರ ನಡತೊಂದುಂಡು. ತೂಲೆ, ಉಂದೆನ್ ಪೂರ ತೂಯೆರೆ ಮಸ್ತ್ ಖುಷಿ ಆಪುಂಡು. ನಮ ಇಲ್ಲೊಕೆಲ್ ಒಂಜಿ ನಮ ಒಂಜಿ ಬಾರಿ ಬಂಗೊಡು ಇಲ್ಲ್ ಪೂರ ಕಟ್ಟುವ, ಇಲ್ಲೊಕೆಲ್ಲ ಪೂರ ಮಂತೊಂದುಪ್ಪುವ. ತೂಲೆ, ಐಕ್ ಪೂತ ಮಾಲೆ ಪಾಡುನಿ, ಬೊಕ ಐತ ಮಿತ್ತ್ ಕಂಬೈ ವೇಷ್ಟಿ ಪಾಡುವೆರ್, ಶಾಲ್ ಪಾಡುವೆರ್. ಉಂದು ಪೂರ ಶಾಸ್ತ್ರ ತೂಯೆರೆ ಮಸ್ತ್ ಪೊರ್ಲು. ದುಂಬುದಕಲ್ನ ದುಂಬುಲ ಇಂಚನೆ ಪೂರ ಶಾಸ್ತ್ರ ನಡತೊಂದಿತ್ತ್ಂಡ್. ಅವೆನ್ ನಮಲ ಇತ್ತೆ ಅಂಚನೆ ಮಂತೊಂದು ನಡತೊಂದು ಪೋವೊಂದುಲ್ಲ.
ತೂಲೆ ಇತ್ತೆ ಉಲಾಯಿ ಪೊಗ್ಗಿಯೆರ್. ಇತ್ತೆ ಪೆತ್ತನ ಉಲಾಯಿ ಪತೊಂದು ಪೋವೊಂದುಲ್ಲೆರ್, ಕಂಜಿನ್ ಪತೊಂದು ಪೋವೊಂದಿಜ್ಜೆರ್. ಪೆತ್ತ ಪೋಪುಂಡುಗೆ. ಐಕ್ ನಮಂದು ಟೈಲ್ಸ್ ದ ನೆಲ ಅತೆ, ಐಕ್ ಗೋಣಿದ ಮಗ್ಗದ ತೂಲೆ ಗೋಣಿ ಪಾಡ್ದೆರ್ ಅಲ್ಪ ಟೈಲ್ಸ್ ಗ್. ಅವು ಜಾರುಂಡು ಇಜ್ಜ ಪೋನಗ ಪೆತ್ತಗ್ ಆಪುಜಿ ಪಂದ್ ಗೋಣಿ ಪೂರ ಪಾಡ್ದ್ ರೆಡಿ ಮಂತ್ ದೀತ. ನನ ಐಕ್ ಆರತಿ ಆರತಿ ಮಂತುದು ಉಲಾಯಿ ಪೊಗ್ಗಾಯೆರ್ ತೂಲೆ. ಪೆತ್ತ ಉಲಾಯಿ ಪೋಂಡು. ಇತ್ತೆ ಪೆತ್ತಗ್ಲ ಕಂಜಿಗ್ಲ ಇತ್ತೆ ನಮ ಪೊರಿಲ ಬೊಕ ಪರ್ಂದ್ಲ ಕೊರ್ಪುನಿ ಐಕ್ ತಿನಿಯೆರೆ. ತೂಲೆ ಕಂಜಿಲ ತಿನೊಂದುಂಡು, ಪೊರಿಲ ಪರ್ಂದ್ಲ ತಿನೊಂದುಂಡು. ಉಂದು ಆಂಡ್ ಗೋಪೂಜೆ ಪೂರ ಆಂಡ್. ನನ ನೆಕ್ಸ್ಟ್ ಶಾಸ್ತ್ರ ದಾದ ಪಂಡ ತುಳಸಿ ಕಟ್ಟೆಗ್ ಪೂಜೆ ಮಂತುದು ಆರತಿ ಪೂರ ಮಂತುದು ತುಳಸಿದ ದೈ ನಡ್ಪುನ ಶಾಸ್ತ್ರ. ಎಲ್ಯ ದೈ ನಡ್ಪುನಿ ಐಕ್ ಅವು ಶಾಸ್ತ್ರ ನಡತೊಂದುಂಡು. ಬೊಕ ಉಂದು ಶಾಸ್ತ್ರ ದಾದ ಪಂಡ ಇತ್ತೆ ಬಾಕಿಲ್ ಬಂದ್ ಮಂತುದು ಒಂಜಿ ವೇಷ್ಟಿ ಪೂರ ಬಂದ್ ಮಂತ್ ದೀತೆರ್. ಇತ್ತೆ ನಮ ಉಲಾಯಿ ಪೊಗ್ಗುನ ಪೂರ ಸಾಮಾನ್ ಪೂರ ಪತ್ತೊಂದು ಉಲಾಯಿ ಪೊಗ್ಗುನ ಶಾಸ್ತ್ರ ನಡತೊಂದುಂಡು. ತೂಲೆ ಪೂರ ಸಾಮಾನ್ ಇತ್ತೆ ಉಲಾಯಿ ಈ ಟೈಮುಡು ನಮ ಸಾಮಾನ್ ದಾದ ಪೂರ ಉಂಡು ಪೂರ ಉಲಾಯಿ ಪತ್ತೊಂದು ಪೋಪುನಿ. ತೂಲೆ ಆರತಿ, ದೀಪ, ಫೋಟೋ, ಅರಿತ ಮುಡಿ, ತೊಟಿಲ್ ಬೊಕ ಮುಂಚಿ, ಉಪ್ಪು, ನೀರು ಕೆಲವು ಒಂಜೊಂಜಿ ಪೂರ ಬಗೆ ಪತ್ತೊಂದು ಬರೊಂದುಲ್ಲೆರ್. ಬೊಕ ಮಣ್ಣುದ ಕುದುಪೆಡ್ ಪೇರ್ ಪೂರ ಪಾಡ್ದ್ ರೆಡಿ ಮಂತುದು ಪತ್ತೊಂದು ಬರೊಂದುಲ್ಲೆರ್. ಇಲ್ಲಿ ಫೋಟೋ ಬತ್ತಿನ ಮಣ್ಣುದ ತೂಲೆ ಕುದುಪೆಂದು ಐಟ್ ಪೇರುಂಡು, ರಡ್ಡ್ ಫೋಟೋ ಉಂಡು, ಸತ್ಯನಾರಾಯಣ ದೇವೆರ್ನ ಫೋಟೋಲ ಕಟೀಲುದ ಅಮ್ಮನ ಫೋಟೋಲ. ಬೊಕ ಕನ್ನಡಿ, ಉಂದು ತೊಟಿಲುಡ್ ಒಂಜಿ ತಾರಾಯಿ ಪೂರ ಸಾಮಾನ್ ಪೂರ ಕೈಲ್ ಪೂರ ಪತ್ತೊಂದು ಬರೊಂದು ಅರಿತ ಗೋಣಿ, ಅರಿತ ಮುಡಿ ಪೂರ ಪತ್ತೊಂದು ಪೋಪಿನ ಶಾಸ್ತ್ರ. ಇತ್ತೆ ನಮ ಉಲಾಯಿ ಪೊಗ್ಗುನಿ. ಬಾಕಿಲ್ ಬಂದ್ ಉಂಡು. ಇತ್ತೆ ಪೂಜೆ ಪೂರ ಮಂತೊಂದುಲ್ಲೆರ್ ಭಟ್ರ್ನಕುಲು.
ನಮ್ಮ ಚಿಂತನೆ ಮಲ್ಪುವ ಅಪಗ ಆ ಇಲ್ಲ ಋಣಾತ್ಮಕ ಶಕ್ತಿ ಇಲ್ಲದ ಇತ್ತಿನಂದಾಂಡ ನಂಗೆ ಅಂಚಿನ ಚಿಂತನೆ. ಅಪಗ ಅವು ಪೂರ ಎಂತ ಪೋಪುಂಡು ಅಂತಂಡ ನಮ್ಮ ದೇವರನ್ನ ಚಿಂತನೆ ಫಲ ಆತರ.
ಪಾತ್ರ ದೇವರ ನಾಮಸ್ಮರಣೆ. ಬಲಗಾರ್ಗ ಬಲಗಾರ್ಗ ಎದುರು ದೊಗ್ಲೆ. ಬಲಗಾರ್ಗ
ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಬಾರೆ ಮನಕ್ಕೆ ಮನೆಯ ಸಿದ್ಧಿಯ ತೋರಿ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ತೀರ್ಥಗಳದ ಭಕ್ತರ ಮನೆಯ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯ ತೋರುವ ಸಾಧು ಸಜ್ಜನ ಚಿತ್ತಕ್ಕೆ ತೊಳೆಯುವ ಪುತ್ಥಳಿಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯ.
ದೇವರ ದೇವರು ಇಲ್ಲದ ಪರೋಡು ಮೂರು. ಅವು ಗೊತ್ತುಂಟಲ್ಲ ಕ್ರಮ.
ಸತ್ಯವತ್ಸಲಾಯ ನಮಃ. ಓಂ ಸತ್ಯವಸವೇ ನಮಃ. ಓಂ ಸತ್ಯಮೋಘಾಯ ನಮಃ. ಓಂ ಸತ್ಯರುದ್ರಾಯ ನಮಃ. ಓಂ ಸತ್ಯ ಬ್ರಹ್ಮಣೇ ನಮಃ. ಓಂ ಸತ್ಯಮುತಾಯ ನಮಃ. ಓಂ ಸತ್ಯವೇದಾಂಗಾಯ ನಮಃ. ಓಂ ಸತ್ಯ
ಇನಿ ಎಂಗ್ಲೆನ ನೈಟ್ the party ಆ ಒಂದುಂಡು ಮುಲ್ಪ ಇಲ್ಲೊಕ್ಕೆಲ್ದ ಪಾರ್ಟಿ ಅಬ್ಬಿ. ಹಾ. ತುಲೆ ಮುಲ್ಪ ವನಸ್ ಮಂತೊಂದುಲ್ಲೇರು ಒಂಜಿ ಮಾಮಿಯನ್ನ ಕಲ್ಪ ಖಾಲಿ ಅಂಡರೇನ. ಇಲ್ಲೊಕ್ಕೆಲ್ದ ಪಾರ್ಟಿ. ಮುನ್ನಿ ಬರ್ತಿರ್ತಿ.
Hi guys.
ಇದು ಗುಜರಾತ್ ಎಂಗ್ಲೇನ ಮಲ್ಲ ಮಾಮಿ. ಮಾತಿರ್ಲಿ ಅವ ಪಕ್ಕನ್ ವಾಯ್ಸ್ ಕೊಡ್ಬೇಕು. ಹಾ, ಗುಜರಾತ್.
ಮಸ್ತ್ ಮಸ್ತ್ ಪಾರ್ಟಿ.
ಚಂದ್ರಿಕನ ಲೆಕ್ಕದ ಪಾರ್ಟಿ, ಚಂದ್ರಿಕನ ಲೆಕ್ಕದ ಪಾರ್ಟಿ. ಬಲೆ ಮಾಸ.
ಒರಿ ನೇನು ಪತ್ತೊಂದೇರೆ ಪತ್ತೊಂದೇರೆ ಎತ್ತುಲೆ ಬಾಟಲ್. ಹಾ, ಇಲ್ಲ ಕೆಲ ಒರಿ ನನ್ನ ದಟ್ಟು ಪಾಡೊಂದು ಪೋಯರೆಗೆ.
ಯೂಟ್ಯೂಬ್ ಮಲ್ಪೆರೆ ಚಂದ್ರಿಕ ಯೂಟ್ಯೂಬ್.
ಎಂಕಲೊಂಜಿ ಇಲ್ಲೊಕ್ಕೆಲ್ದಡೆ ಬೈ ಅಕುಲು ಮಾತ ಪರೊಂದುಲ್ಲೇರು ಗುಜರಾತದ ಬೈದ.
ನೇ ಮಾಮು ಗುಜರಾತದ.
ಎನ್ನ ಕಂಡನಿ ಪರೊಂದಿಚ್ಚಂಡು ಈ ಊರಿಗೆ ಬರ್ತದೆ ಬರ್ವೇರು ಅಂಡ ಮಸ್ತ್ ಟೆನ್ಷನ್ ಅಕ್ಲು ಬರ್ಪ ಇರೋದು.
ಏರೆ ಪೂರ ಕೋರಿ ಸುಕ್ಕ ಬೋರ್ಡ್ ಗೈಸ್. ಬಲೆ ಇಲ್ಲೊಕ್ಕೆಲ ಬಲೆವಾ ಮಾತೆರ್ಲ.
ಮೋಹಿನಿಯ ಸೊಂಟ ನೋಡಿ ದಾನವ ಕೆಟ್ಟ.
ತುಯರತೆ ಸಿಂಪಲ್ ಆದ ಎಂಗ್ಲು ರಾತ್ರಿ ಎಲ್ಲ ಮಸ್ತ್ ಜನ ಇಜ್ಜನ ಒಂತೇನೆ ಜನ ಇತ್ತೀನಿ. ಸಿಂಪಲ್ ಆದ ಎಂಗ್ಲ ನಿಲ್ಲೋಕೆಲ್ಲ ಆಂಡ್ ಎಂಚಾಂಡಲ ಫೈನಲಿ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ ಪಂದ್ ಇಂಥ ವಿಡಿಯೋ ನೀಡಿಗೆ ಎಂಡ್ ಮಂತೊಂದುಲ್ಲೆ. ಬಾಯ್, ನಾನೊಂಜಿ ವಿಡಿಯೋ ದೊಟ್ಟಿಗೆ ಬರ್ಪೆ. ಬಾಯ್.